ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಅಬ್ಬಬ್ಬ ಏನಾಗ್ತದ ಇಲ್ಲಿ? ಫೈನಲಿ ರೌದ್ರಮ್ಮ ದೇವಿ ಆಗ್ಬಿಡ್ತದಾಳ ಇಲ್ಲಿ ಮೀನಾ. ಅಂಥದ್ದೇನಾಯಿತು? ಮನೆ ಕೆಲಸದವಳೆ ಆಗ್ಬಿಟ್ಲ ಮೀನಾ? ಇದರಿಂದ ಸೂರ್ಯ ಮಾಡಿದ್ದೇನು? ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಪಾಪ ಮಾವಂಗೆ ಮುಜುಗರ ಆಗ್ತದೆ, because Shruti short ಡ್ರೆಸ್ಸನ್ನು ಹಾಕ್ಕೊಂಡಿದ್ದೆ ಮನೇನ ಕ್ಲೀನ್ ಮಾಡಬೇಕಿದ್ರೆ ಇಲ್ಲಿ ಮಾವಂಗೆ ಮುಜುಗರ ಆಗ್ಬಿಡತ್ತ. ಇದನ್ನು ಶಾಂತಿ ಮತ್ತು ಅವರ ಮುದ್ದಿನ ಎರಡನೇ ಸೊಸೆ ಗಮನಿಸ್ತಾರೆ. ಗಮನಿಸದೆ ಬಂದಿದ್ದೆ, ಈ ರೀತಿ ಎಲ್ಲ ಹಾಕ್ಕೊಳ್ಳೋದು ತಪ್ಪಲ್ವಾ ಅಮ್ಮ, ತುಂಬಿದ ಕುಟುಂಬದಲ್ಲಿ ಈ ರೀತಿ ಡ್ರೆಸ್ಸಸ್ ಎಲ್ಲ ಹಾಕಬಾರ್ದು ಅಲ್ವಾ ಅಂತ ಹೇಳಿ ತಿಳುವಳಿಕೆ ಹೇಳ್ತಿದ್ರೆ ನಮ್ಮನೇಲಿ ಕೂಡ ನಾನು ಇದೇ ರೀತಿ ಹಾಕೋತಿದ್ದೆ ಅಂತ ಶ್ರುತಿ ವಾದ ಮಾಡ್ತಿದ್ದಾಳೆ. ಅದನ್ನು ಗಮನಿಸದಂತಹ ಮೀನಾ ಬಂದಿದ್ದೆ, ನಾನು ಬುದ್ಧಿ ಹೇಳ್ತೀನತ್ತೆ ಅಂದಾಗ ನೀನೇನು ಹೇಳುದು, ನಾವು ಹೇಳಿದ ಮಾತನ್ನೇ ಕೇಳ್ತಿಲ್ಲ ಅವಳು ಅಂತ ಶಾಂತ ಅವ್ರು ಹೇಳಿದ್ರು ಕೂಡ ಇಲ್ಲಿ ಶ್ರುತಿನ ಕರ್ಕೊಂಡೋಗಿ, ನೋಡು ಶ್ರುತಿ, ನೀನು ಹಾಕೊಳ್ಳೋ ಡ್ರೆಸ್ ಹೇಗಿರಬೇಕು ಗೊತ್ತಾ, ನಮಗೂ ಹೇಗೆ ಇಷ್ಟ ಆಗಬೇಕು ಹಾಗೆ ನೋಡೋರ್ಗೂ ಕೂಡ ಮುಜುಗರ ಆಗಬಾರ್ದು. ನೀನು ನನ್ನ ಗಂಡನ ಜೊತೆ ಇದ್ದಾಗ ಹೇಗೆ ಬೇಕಿದ್ರು ಇರು, ಆದರೆ ಹತ್ತಾರು ಜನವೇ ನಡುವೆ ಇರಬೇಕಿದ್ರೆ ಬೇರೆಯವ್ರಿಗೆ ಮುಜುಗರ ಆಗುವಾಗೆ ಡ್ರೆಸ್ ಹಾಕೋಬೇಡ. ನಿಮ್ಮ ಅಪ್ಪನ ಮನೇಲಿ ಆ ರೀತಿ ಇರಬಹುದು, ಅವರು ನಿನ್ನ ತಂದೆ ತಾಯಿ, ಮಕ್ಕಳು ಹೇಗೆ ಹಾಕೊಂಡ್ರು ಖುಷಿ ಪಡ್ತಾರೆ. ಆದರೆ ಹೊರಗಡೆ ಇರಬೇಕಿದ್ರೆ ಭಾವ ಮೈದ ಎಲ್ಲ ಕೂಡ ಇರ್ತಾರೆ. ಮಾವ ನೋಡು ಯಾವ ರೀತಿ ಆ ಕಡೆ ತಿರ್ಕೊಂಡಿದ್ದಾರೆ ಬೇಜಾರು ಮಾಡಿಕೊಂಡು, ಆ ರೀತಿಯೆಲ್ಲ ಬೇಜಾರು ಮಾಡೋದು ಸರಿ ಹೋಗುತ್ತಾ ಅಂತ ಮೀನಾ ಹೇಳಿದ ತಕ್ಷಣ ನೀನು ಹೇಳ್ತಿರೋದು ನನಗೂ ಸರಿ ಅನಿಸ್ತದೆ, ಅದಕ್ಕೆ ಒಪ್ಕೋತೀನಿ ಅಂತ ಒಪ್ಕೊಂಡ್ಬಿಡ್ತಾಳೆ. ಏನೇ ಇದು, ನಾವಷ್ಟೆಲ್ಲ ಹೇಳಿದ್ರು ಕೂಡ ಕೇಳಲೇ ಇಲ್ಲ, ಈ ಮೀನಾ ಹೇಳಿದ ಮಾತನ್ನು ಮಾತ್ರ ಕೇಳೇ ಬಿಟ್ಲು ಈ ಶ್ರುತಿ ಅಂತ ಶಾಂತ ಅವರು ಮುದ್ದಿನ ಸೊಸೆಗೆ ಹೇಳ್ತಾ ಇದ್ರೆ, ಅವಳು ಹೇಳಿದ್ರಲ್ಲೂ ಅಲ್ವಾ ಪಾಯಿಂಟ್ ಇತ್ತು ಅಲ್ವಾ ಅತ್ತೆ ಅಂದಾಗ, ಹೌದು ಇಂಥದ್ದೆಲ್ಲ ಅದು ಎಲ್ಲಿ ಕಲ್ತಿದ್ದಾಳೋ, ತುಂಬ ಚೆನ್ನಾಗಿ ಮಾತಾಡ್ಬಿಡ್ತಾಳೆ ಅಂತ ಅನ್ಕೋತಿದ್ದಾರೆ ಶಾಂತ ಅವರು. ತದನಂತರ ಪ್ಯಾಂಟ್ ಶರ್ಟ್ ಹಾಕೊಂಡಿದ್ದೆ ಬರ್ತಾಳೆ. ಇದನ್ನ ನೋಡಿ ಮಾವಂಗೂ ಖುಷಿ ಆಗುತ್ತೆ, ಮೀನಂಗೂ ಖುಷಿ ಆಗುತ್ತೆ. ಈಗ ಸರಿ ಅಲ್ವಾ ಅಂತ ಇಲ್ಲಿ ಶ್ರುತಿ ಕೂಡ ಕೇಳ್ತಾಳೆ. ನಂತರ ಅತ್ತೆ ಮತ್ತೆ ಎರಡನೇ ಸೊಸೆ ಅಂತೂ ಏನಪ್ಪ ಮೀನನ್ ಮಾತಿಗೆ ಇಷ್ಟು ರೆಸ್ಪೆಕ್ಟ್ ಮಾಡ್ತಾಳೆ ಹುಡುಗಿ ಅಂತ ಅನ್ನಿಸ್ತದೆ. ತದನಂತರ ಬಟ್ಟೆ ಒಗೆಯೋದಕ್ಕೆ ಅಂತ ಮೀನಾ ಬಟ್ಟೆ ತಗೊಂಡು ಹೋಗ್ತಾ ಇದ್ರೆ ಅತ್ತೆ ಬಂದಿದ್ದೆ, ತಗೋಮ್ಮ ಬಟ್ಟೆ ಅಂತ ಹೇಳಿ ಕೊಡ್ತಿದ್ರೆ, ಅಯ್ಯೋ ನಮ್ದು ಯಾವ್ದು ಬಟ್ಟೆ ಅಲ್ಲಪ್ಪ, ನಿಮ್ಮ ಮಾವನ ಬಟ್ಟೆ ಅಂದಾಗ, ಅಯ್ಯೋ ಪರವಾಗಿಲ್ಲ ಅತ್ತೆ ನಿಮ್ಮ ಬಟ್ಟೆ ಕೂಡ ಕೊಡಿ ಕೊಡ್ತೀನಿ ಅಂದಾಗ, ಬೇಡಮ್ಮ ಬೇಡ, ನಿಮ್ಮ ಮಾವನ ಬಟ್ಟೆ ಹೋಗಿ ಸಾಕು ಅಂತ ಹೇಳ್ತಿರ್ತಾರೆ. ಅಷ್ಟರಲ್ಲಿ ಮನೋಜ್ ಹೆಂಡತಿ ಬಂದಿದ್ದೆ, ನೋಡು ಮೀನಾ ನನಗೆ ಸ್ವಲ್ಪ ತಡ ಆಗ್ತಿದೆ, ಒಂದು ಎರಡು ಬಟ್ಟೆ ಇದೆ, ಈ ಬಟ್ಟೆ ಎಲ್ಲ ಬೇರೆ ಕಡೆ ಹಾಕಿದ್ರೆ ದಾರ ಎಲ್ಲ ಹೋಗ್ಬಿಡುತ್ತೆ, ಅವ್ರಿಗೆ ಗೊತ್ತಲ್ವ ತುಂಬ ನೀಟು, ಅದಕ್ಕೋಸ್ಕರ ಇದು ಒಂದು ಎರಡು ಮನೋಜ್ ಅವ್ರ ಬಟ್ಟೆ ಕೊಟ್ಬಿಡ್ತೀಯ ಅಂದಾಗ ಕಡ್ಡಿ ತುಂಡಾದಾಗೆ ಆಗಲ್ಲ ಅಂತ ಹೇಳ್ಬಿಡ್ತಾಳೆ ಬಿಲ್ಕುಲ್ ಈ ಕಡೆ ಮೀನಾ. ಏನು ಪ್ಲೀಸ್ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ ನಾನು, ಅವರು ಕಾರ್ ಶೋರೂಮಲ್ಲಿರ್ತಾರೆ, ಬಟ್ಟೆ ಎಲ್ಲ ಚೆನ್ನಾಗಿರ್ಬೇಕಲ್ವ, ನನಗಾಗಿದ್ರೆ ನಾನೇ ಒಕ್ಕೊಡ್ತಿದ್ದೆ ಪ್ಲೀಸ್ ಅಂತ ಕೇಳ್ಕೊಂಡಾಗ ಆಗಲ್ಲ ಅಂದರೆ ಆಗಲ್ಲ, ನಾನು ಯಾಕೆ ಮಾಡಬೇಕು ಅಂತ ಹೇಳ್ತಿದ್ರೆ, ಇಷ್ಟೆಲ್ಲ ಬಟ್ಟೆ ಒಗೆಯೋಳಿಗೆ ಅವ್ನ ಬಟ್ಟೆ ಒಗೆದ್ಬಿಟ್ರೆ ಏನು ಕಷ್ಟ ಅಂತ ಕೇಳ್ತಿದ್ದಾರೆ ಇಲ್ಲಿ ಅತ್ತೆ ಕೂಡ ಆಗಲ್ಲ ಅಂದರೆ ಆಗಲ್ಲ, ನಾನೇನು ಸರ್ವೆಂಟ್ ಅಲ್ಲ ಅವ್ರ ಕೆಲಸ ಎಲ್ಲ ಮಾಡೋದಕ್ಕೆ, ನಾನಂತೂ ಮಾಡೋದೇ ಇಲ್ಲ ಅಂತ ಹೇಗೆ ರಣಚಂಡಿಯಾಗಿ ದುರ್ಗಿ ಆಗ್ಬಿಡ್ತಾಳೆ ಅಂತಲೇ ಹೇಳ್ಬೋದು ಇಲ್ಲಿ ಮೀನಾ. ತದನಂತರ ಈ ಕಡೆ ಎಷ್ಟು ರಿಕ್ವೆಸ್ಟ್ ಮಾಡಿಕೊಂಡ್ರು ಕೂಡ ಮನೋಜ್ ಹೆಂಡತಿಗೆ ಬಟ್ಟೆ ಒಕ್ಕೊಡೋದೇ ಇಲ್ಲ. ಕಾರ್ ಶೋರೂಮಲ್ಲಿದ್ದರೆ ಅವ್ರು ಕಾರ್ ನೋಡೋಕೆ ಬರ್ತಾರೆ, ನಿಮ್ಮ ಗಂಡನ ಬಟ್ಟೆ ನೋಡೋಕೆ ಬರ್ತಾರೆ, ಯಾವುದೇ ಕಾರಣಕ್ಕೂ ಕೂಡ ನಿಮ್ಮ ಗಂಡನ ಬಟ್ಟೆ ಒಗೆಯೋದಿಲ್ಲ ಅಂತ ಹೇಳ್ಬಿಡ್ತಾಳೆ. ಅದೇ ಸಮಯಕ್ಕೆ ಸರಿಯಾಗಿ ಶ್ರುತಿ ಕೂಡ ಬರ್ತಾರೆ. ಪ್ಲೀಸ್ ಎರಡು ಬಟ್ಟೆ ಅಯ್ಯೋ ನಿನ್ನ ಕೈಲೇ ಇಷ್ಟೊಂದು ಬಟ್ಟೆ ಇದೆಯಾ ಅಂತ ಅನ್ಕೊಂಡಿದ್ದೆ. ಅತ್ತೆ ನೀವು ಕೂಡ ಮೀನಾ ಅವ್ರಿಗೆ ಸಹಾಯ ಮಾಡಬಾರ್ದು, ಅವ್ರಿಗೆ ಎಷ್ಟು ಅಂತ ಉಗಿತಾರೆ ಅಂದಾಗ ನಾನಾ ಅಂತ ಕೇಳ್ತಿದ್ದಾರೆ. ಹೌದು ನೀವೇ, ನಾವೂ ಮತ್ತೆ ಅವ್ರಿಗೂ ಕೆಲಸ ಇದೆ ಹೋಗ್ತೀವಿ, ಪಾಪ ಅವ್ರ ಮನೇಲೇ ಇರ್ತಾರೆ, ಹಾಗಂತ ಅವ್ರ ಕೈಲೇ ಕೆಲಸ ಮಾಡಿಸ್ಕೊಳ್ಳೋದ ನನಗೆ ಎಷ್ಟು ಫೀಲ್ ಆಗುತ್ತೆ ಗೊತ್ತಾ, ನಾವೆಲ್ಲ ಅವ್ರ ಹತ್ರನೇ ಕೆಲಸ ಮಾಡಿಸ್ಕೋತಿದೀವಿ ಅಂತ. ಪ್ಲೀಸ್ ನೀವು ಕೂಡ ಹೆಲ್ಪ್ ಮಾಡ್ಬೋದಲ್ವಾ ಅಂದಾಗ ನಾನೇನು ಹೆಲ್ಪ್ ಮಾಡೋದು, ಅತ್ತಿಯಾಗಿ ಆ ರೀತಿ ಸೊಸೆ ಬಟ್ಟೆ ಒಗೆಯೋಕ್ಕಾಗತ್ತಾ ಅಂದಾಗ ಸರಿ ಆಯಿತು ಒಗಿಬೇಡಿ, ನಮ್ಮ ನಮ್ಮ ಬಟ್ಟೆ ನಾವೇ ಒಕ್ಕೊಳ್ಳೋಣ, ಆಗ ಎಲ್ಲ ಸರಿ ಹೋಗುತ್ತೆ, ಅವ್ರಿಗೂ ಕೂಡ ಕೆಲಸ ತಪ್ಪುತ್ತೆ ಅಲ್ವಾ ಅಂತ ಹೇಳ್ತಿದ್ದಾಳೆ. ಪರವಾಗಿಲ್ಲ ಶ್ರುತಿ, ನಾನು ಒಕ್ಕೊಡ್ತೀನಿ ಕೊಡು ಅಂದಾಗ ಬೇಡ ಬೇಡ ನಾನು ಡ್ರೈ ಕ್ಲೀನಿಂಗ್ಗೆ ಕೊಡ್ತೀನಿ ಅಂತಾರೆ. ಪರವಾಗಿಲ್ಲ ನಾನೇ ಒಗೆದು ಕೊಡ್ತೀನಿ ಕೊಡು ಅಂತ ಕೇಳ್ಕೊತಾಳೆ, ಇಸ್ಕೋತಾಳೆ ಮೀನಾ. ಸರಿ ಒಂದು ನಿಮಿಷ ಬರ್ತೀನಿ ಅಂತ ಹೋಗಿ 2000 ರೂಪಾಯಿ ದುಡ್ಡನ್ನ ತೊಗೊಂಡು ಬಂದಿದ್ದೆ. ಈ ಕಡೆ ಮೀನಾ ಕೊಟ್ಟಾಗ ಮೀನಾಗೆ ಶಾಕ್ ಆಗುತ್ತೆ, ದುಡ್ಡ ನನ್ ಬೆಲೆ ಕಟ್ತಿದ್ಯಾ, ಪ್ರೀತಿ ವಿಶ್ವಾಸಕ್ಕೆಲ್ಲ ಬೆಲೆ ಕಟ್ಟಕ್ಕಾಗತ್ತಾ, ನೀವ್ಯಾಕೆ ಆ ರೀತಿ ಅನ್ಕೋತಿದ್ರ, ನಾನು ಪ್ರೀತಿಯಿಂದ ತಂಗಿಯಾಗಿ ಅಕ್ಕಂಗೆ ದುಡ್ಡು ಕೊಡ್ತಿದ್ದೀನಿ, ನಮಗೆಲ್ಲ ದುಡ್ಡು ದುಡಿತೀವಿ, ಖರ್ಚು ಇರತ್ತೆ, ದುಡ್ಡು ಕೂಡ ಇರತ್ತೆ, ಆದರೆ ನಿಮಗೆ ಖರ್ಚಿಗೆ ದುಡ್ಡು ಬೇಕಲ್ವಾ, ನೀವು ಮನೇಲಿ ಈ ರೀತಿ ಎಲ್ಲ ಕೆಲಸ ಮಾಡ್ತೀರಾ, ಯಾರು ನಿಮಗೆ ದುಡ್ಡು ಕೊಡ್ತಾರೆ, ತಂಗಿ ಥರ ಕೊಡ್ತಿದ್ದೀನಿ ಪ್ಲೀಸ್ ತಗೊಳ್ಳಿ ಅಂತ ಹೇಳಿ ಕೊಟ್ಬಿಟ್ಟು ಆಕೆ ಹೋಗ್ಬಿಡ್ತಾಳೆ. ಆಕೆ ಮನಸ್ಸಲ್ಲಿ ಮತ್ತಿನ್ನೇನೂ ಇಲ್ಲ, ಜಸ್ಟ್ ಮೀನಾಗೆ ಹೆಲ್ಪ್ ಆಗಬೇಕು ಆ ದುಡ್ಡಿಂದ ಅಷ್ಟೇ ಅನ್ನೋದು ಅವಳ ಇಂಟೆನ್ಷನ್ ಇರೋದು. ಆದರೆ ಇಲ್ಲಿ ಶಾಂತ ಮತ್ತೆ ಅವರ ಎರಡನೇ ಸೊಸೆ ಸೇರ್ಕೊಂಡು ಈ ಕಡೆ ಮೀನಾಗೆ ನೋಡಿದ್ಯಾ, ಅಮ್ಮನ ಮುಂದೆನೆ ಮಗನ್ಗೆ ಆ ರೀತಿ ಎಲ್ಲ ಅವಮಾನ ಮಾಡಿದ್ರೆ ಎಷ್ಟು ಬೇಗ ನಿನಗೆ ಶಾಪ ತಡ್ತು ಅಂತ ಹೋಗ್ಬಿಟ್ಟು ಇಂಡೈರೆಕ್ಟ್ ಆಗಿ ಕೆಲಸಕ್ಕೆ ದುಡ್ಡು ಕೊಟ್ಟು ಕೆಲಸ ಮಾಡಿಸ್ಕೊತಿದ್ದಾಳಲ್ಲ, ನೀನು ಕೆಲಸದವಳೆ ಬಿಡು, ಕರೆಕ್ಟಾಗಿ ಮಾಡಿದಾಳೆ ಅವಳು, 2000 ರೂಪಾಯಿಗೆ ನಿನ್ನ ವ್ಯಾಲ್ಯೂ ಅಂತ ರೇಗಿಸ್ತಿದ್ದಾರೆ. ಇದರಿಂದ ಆಕೆ ಮನಸ್ಸಿಗೆ ತುಂಬಾ ನೋವಾಗ್ತದೆ ಮೀನಾಗೆ. ನಾನು ದುಡ್ಡು ಕೊಟ್ಟಿದ್ದಿದ್ರೆ ಮಾಡ್ತಿದ್ಲು ಅನ್ಸುತ್ತೆ ಅಂತ ಮನೋಜ್ ಹೆಂಡತಿ ಕೂಡ ಮಾತನಾಡ್ತಾರೆ. ಇವಳು ಕೊಡೋ ಬದಲು ಡ್ರೈ ಕ್ಲೀನಿಂಗ್ಗೆ ಕೊಟ್ಟರೆ ಐರನ್ ಎಲ್ಲ ಮಾಡ್ಕೊಡ್ತಾರೆ, ನಡಿ ನಾನು ತೋರಿಸ್ತೀನಿ ಅಂತ ಹೇಳಿ ಅತ್ತೆ ಮುಂದಿನ ಸೊಸೆನ ಕರ್ತ್ಕೊಂಡು ಹೋಗ್ಬಿಡ್ತಾರೆ. ತದನಂತರ ರಾತ್ರಿ ಆಗಿರತ್ತೆ, ನೇಲ್ ಪಾಲಿಶ್ ಹಾಕುತ್ತಿರೋ ಶ್ರುತಿ ಹತ್ರ ಬಂದಿದ್ದೆ ಅವಳ ಗಂಡ, ನೀನು ಮಾಡ್ತಿರೋದು ಖಂಡಿತ ಸರಿ ಇಲ್ಲ, ಯಾಕೆ ಆ ರೀತಿ ದುಡ್ಡು ಕೊಟ್ಟು ಅವಮಾನ ಮಾಡಿದೆ, ಅವರು ನಮ್ಮ ಮನೆಯವರು ಆ ರೀತಿ ಎಲ್ಲ ಮಾಡ್ತಾರ ಅಂದಾಗ ನೀವ್ಯಾರು ಅವ್ರ ಬಗ್ಗೆ ಕೇರ್ ಮಾಡ್ತಿಲ್ಲ, ನಾನು ಮಾಡೋದ್ರಲ್ಲಿ ಏನು ತಪ್ಪಿದೆ, ನೀವೇ ದುಡ್ಡು ಕೊಟ್ಟಿರೋದನ್ನ ಕೆಲಸದವರು ಅಂತ ಹಂಗಿಸ್ತಿರೋದು, ನಾನು ಅಕ್ಕ ಅನ್ನೋ ಪ್ರೀತಿಯಿಂದ ಕೊಟ್ಟಿರೋದು ಅಂದಾಗ ನೀನು ಅವರು ಬೇರೆ ಮನೆಯಿಂದ ಬಂದಿರೋದು, ಅದು ಹೇಗೆ ಅಕ್ಕ ತಂಗಿರ ಬಾಂಧವ್ಯದಲ್ಲಿ ದುಡ್ಡು ಕೊಟ್ಟಾಗ ಆಗತ್ತೆ ಅಂದಾಗ ನೀವೇ ಹೊರಗಡೆ ಮಾಡ್ತಿದ್ದೀರಾ ಅವ್ರನ್ನ, ನಾನು ಅವ್ರನ್ನ ಅಕ್ಕನ ಥರನೇ ಅನ್ಕೊಂಡಿರೋದು, ನಾನು ಅವ್ರ ಬಗ್ಗೆ ಕೇರ್ ಮಾಡ್ತಿದ್ದೀನಿ, ನೀವ್ಯಾರು ಕೇರ್ ಮಾಡ್ತಿದ್ರೆ ಎಲ್ಲರೂ ಬರೀ ಅವ್ರ ಹತ್ರ ಕೆಲಸ ಮಾಡಿಸ್ಕೋತೀರಾ ನಿಮ್ಗೆ ಬೇಕಾಗಿದ್ದನ್ನ, ಅವ್ರ ಬಗ್ಗೆ ಯಾರಾದ್ರೂ ಯೋಚನೆ ಮಾಡ್ತಿದ್ರ, ಬಂದಾಗಿಂದ ನೋಡ್ತಿದ್ದೀನಿ, ನನ್ ಬಿಟ್ಟು ಯಾರೂ ಅವ್ರ ಬಗ್ಗೆ ಕೇರ್ ಮಾಡ್ತಿಲ್ಲ ಅಂತ ರೇಗ್ತಿದ್ದಾಳೆ. ನೀನು ಮಾತಾಡ್ತಿರೋದು ಸ್ವಲ್ಪ ಕೂಡ ಸರಿ ಇಲ್ಲ, ನಾನು ಅವ್ರನ್ನ ತಾಯಿ ಥರ ನೋಡ್ತಾ ಇದ್ದೀನಿ, ತಾಯಿಗೆ ಯಾರಾದರೂ ಬೆಲೆ ಕೊಡ್ತಾರಾ ಅಂದಾಗ ಮತ್ತೆ ಮನೋಜ್ ಅವ್ರ ಹೆಂಡತಿ ಅತ್ತೆಗೆ ದುಡ್ಡು ಕೊಟ್ಟರು ಅಂದಾಗ ಅದು ಬೇರೆ ಇದು ಬೇರೆ ಅಂತ ಹೇಳ್ತಿದ್ದಾರೆ ರವಿ. ಇದೇ ವಿಷಯಕ್ಕೆ ಇಬ್ಬರ ನಡುವೆ ಗಲಾಟೆ ಆಗತ್ತೆ.
ರಾತ್ರಿ ಪೂರ ಗಲಾಟೆ ಆಗ್ತಾನೆ ಇರುತ್ತೆ. ನಂತರ ಈ ಕಡೆ ತುಂಬ ಕಣ್ಣೀರು ಹಾಕ್ತಿರ್ತಾಳೆ ಮೀನಾ. ಸೂರ್ಯ ಬಂದು ಯಾಕೆ ಏನು ಅಂದಾಗ 2000 ರೂಪಾಯಿ ಕೊಟ್ಟು ನನ್ನ ಕೆಲಸ ಮಾಡಿಸ್ಕೊಂಡು ನನ್ನನ್ನು ಕೆಲಸದವ್ರ ಥರ ನೋಡ್ಬಿಟ್ರು ಅಂತ ಹೇಳಿದಾಗ ಯಾರದು ಏನು ಅಂದಾಗ ಯಾರದು ಬೇಡ ಅಂತ ಹೇಳ್ತಾರೆ. ನಂತರ ಶ್ರುತಿಯವರು ನನಗೆ 2000 ರೂಪಾಯಿ ದುಡ್ಡು ಕೊಟ್ಟು ಹೋದರು ಅಂದಾಗ ನೀನೇ ತಾನೇ ಒಳ್ಳೊಳ್ಳು ಒಳ್ಳೊಳ್ಳು ಅಂತ ಕರ್ಕೊಂಡು ಬಂದಿದ್ದು ನೋಡುತ್ತಾ, ಈಗ ಅವಳೇ ನಿನ್ನ ಕೆಲಸದವ್ರು ಮಾಡಿಬಿಟ್ರು ಅಂತ ಸೂರ್ಯ ಹೇಳ್ತಿದ್ದಾರೆ. ತದನಂತರ ರಾತ್ರೋರಾತ್ರಿ ಆಗ್ತಿದ್ದಂತೆ ಸೂರ್ಯ ಮೀನಾ ಮನೆಗೆ ಹೋಗಿದ್ದಾರೆ. ನಾಳೆ ನೀವು ಬರಬೇಕು ಅಂತ ಹೇಳ್ತಿದ್ದಾರೆ. Because ಇಲ್ಲಿ ಮೀನಾಗೋಸ್ಕರ ಸೂರ್ಯ ಒಂದು ಅಂಗಡಿನ ಓಪನ್ ಮಾಡ್ತಿದ್ದಾರೆ. ಹಾಗಿದ್ರೆ ಮುಂದೇನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೆ ರೀಚ್ ಮಾಡೋದನ್ನು ಮರಿ.